ನಮ್ಮ ಅಧ್ಯಕ್ಷ ಹೇಳ್ದಂಗೆ ಇದು ಕಾಂಗ್ರೆಸ್ ಭದ್ರಕೋಟೆ. ಕಾಂಗ್ರೆಸ್ ಭದ್ರಕೋಟೆ ಆಗಿರೋದ್ರಿಂದ ಇಷ್ಟು ಇಷ್ಟು ಟೈಮ್ ಆದ್ರೂ ಇಲ್ಲಿ ನೆರೆದಿದ್ದ ಜನ ನೋಡಿ ನಿಮಗೆ ಗೊತ್ತಾಗಬೇಕು ಇಲ್ಲಿ ಕಾಂಗ್ರೆಸ್ ಯಾವ ಮಟ್ಟದಲ್ಲಿದೆ ಅಂತ. ಸುಮಾರು ಆಗಲೇ ಈಗಾಗಲೇ 8-9 ಗಂಟೆ, 9, 9:30 ಆಗಿದೆ. ಒಬ್ಬರೂ ಕದಿಲ್ಲ, ಅಷ್ಟು ಜನ ಇಲ್ಲಿ ಸೇರಿದ್ದಾರೆ. ಈ ಸೇರಿರೋ ಜನ ನೋಡಿ ಗೊತ್ತಾಗಬೇಕು ಇಲ್ಲಿ ಯಾವ ರೀತಿ ಕಾಂಗ್ರೆಸ್ ಇದೆ ಅಂತ.
ಸರ್, ಬಿಜೆಪಿ ಅವರು ಹೇಳ್ತಾರೆ 1 ಲಕ್ಷ ಲೀಡಿಂದ ನಾವು ಚುನಾವಣೆ ಗೆಲ್ತೀವಿ ಅಂತ. ಸ್ಥಳೀಯ ಶಾಸಕರು ಹೇಳ್ತಾರೆ 50,000 ಲೀಡ್ ನಮ್ಮಲ್ಲಿ ಕೊಡ್ತೀವಿ ಅಂತ. ಹೇಗೆ ಸರ್?
ಈಗ ಅವ್ರವರೆಲ್ಲ ಹೇಳ್ಕಂತಾರೆ, ಬಂದ ಮೇಲೆ ತಾನೇ ಗೊತ್ತಾಗೋದು. ಈಗ ನಮ್ಮ MLA ಯಾವ ರೀತಿ ಹೇಳ್ತಾರೆ ಅಂದ್ರೆ, ಅವರು ತಗೊಂಡಿದ್ ಲೀಡು ಮತ್ತೆ ಅವ್ರು ಈಗ ಇಲ್ಲಿವರೆಗೂ ಮಾಡ್ಕೊ ಬಂದಿದ್ದ ಅಭಿವೃದ್ಧಿ ಕಾರ್ಯ, ಆ ಕಾರ್ಯ ಎಲ್ಲ ನೋಡ್ಕೊಂಡಾಗ ನಾವು 50,000ದಿಂದ ಲೀಡ್ ತಾಂಡೆ ತಗೊಂತೀವಿ. ಅವ್ರು ಯಾವ ಉದ್ದೇಶ ಇಟ್ಕೊಂಡು ಹೇಳ್ತಾವ್ರೋ ಗೊತ್ತಿಲ್ಲ, ಹೇಳಬೇಕಲ್ಲ, ಹೇಳ್ತಾರೆ.
869 ಕೋಟಿ ಅನುದಾನ ಸುಳ್ಳು ಅಂತ ಹೇಳ್ತಾರೆ.
ಅವ್ರು ಹೇಳಿದ್ರಲ್ಲ, ಈ ಒಂದು ಇದು ಪ್ರೆಸ್ ಮೀಟ್ ಕರೀರಿ, ಎದುರುಗಡೆ ಬದ್ರ ಕೂತೋಣ, ಚರ್ಚೆ ಮಾಡೋಣ, ನಾನು ಆರ್ಡರ್ ಸಮೇತ ಕೊಡ್ತೀನಿ ಅಂತ ಹೇಳಿದ್ರಲ್ಲ,
CM ಬಂದು ಶಿಲಾನ್ಯಾಸ ಮಾಡೋರು.
ಎಲ್ಲ ಮಾಡಿದ್ರೆ ಅದು ಸುಳ್ಳಾಗುತ್ತಾ? ಇವ್ರು ಹೇಳ್ತಾರೆ. ಆಮೇಲೆ ಇನ್ನೊಂದು ಏನಂದ್ರೆ, ನಾವು ಅದೇನೋ ನೀವು ಫಸ್ಟ್ ಕೇಳಿದ್ರಿ, ಇಲ್ಲಿ ಲೀಡ್ರು ಏನೋ ಹೋಗ್ಬೇಕಾದ್ರೆ ಏನೋ ಹೇಳೋರು ಅಂತ. ಹೋಗ್ಬೇಕಾದವ್ರು ಎಲ್ಲರೂ ಅವ್ರನ್ನ ಮೆಚ್ಚೋಕ್ಕೋಸ್ಕರ ಹೇಳಲೇಬೇಕು. ಇಲ್ಲಿರೋ MLA ವಿರುದ್ಧ ಅದು ಇದು ಹೇಳಲೇಬೇಕು. ಅದು ಸತ್ಯನ ಸುಳ್ಳು ಅಂತ ಅವ್ರಿಗೂ ಗೊತ್ತಿರಲ್ಲ, ಅವರು ಹೇಳ್ತಾರೆ, ಹೇಳಿ.
ಇದೇ ರೀತಿಯಾದ ಸವಾಲನ್ನು ಹನುಮಂತರಾಜ್ ಅವರು ಹಾಕಿದ್ದಾರೆ. ಬಹಿರಂಗ ಚರ್ಚೆಗೆ ಬನ್ನಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ ಅಂತ ಸವಾಲು ಹಾಕಿದ್ದಾರೆ. ಅದೇ ರೀತಿ ಶಾಸಕರು ಸಹ ಈಗ ಹೇಳ್ತಾ ಇದ್ದಾರೆ. ಈ ಸವಾಲುಗಳು ಜನಗಳ ಮುಂದೆ ಪ್ರಚಾರಕ್ಕೆ ಮಾತ್ರ, ನಿಜವಾಗ್ಲೂ ಅದು ಸಮಸ್ಯೆ ಬಗೆಹರಿಯುತ್ತಾ?
ಇಲ್ಲ, ನಮ್ಮ MLA ಹೇಳಿದ್ದು ಕರೆಕ್ಟ್. ಯಾಕಂದ್ರೆ ಬಹಿರಂಗ ಚರ್ಚೆ ಕರೆದಿದ್ದು ಅವರು, ಅವ್ರು ಕರೆದಿದ್ದಕ್ಕೆ ಇವ್ರು ಹೇಳಲೇಬೇಕಲ್ವಾ, ಇಲ್ಲಾಂದ್ರೆ ತಪ್ಪಾಗುತ್ತೆ. ಅದಕ್ಕೆ ಅವ್ರು ಈಗಲೂ ಬಹಿರಂಗ ಚರ್ಚೆಗೆ ಬಂದ್ರೆ ಬಹಿರಂಗ ಚರ್ಚೆ ಮಾಡೋಕೆ ರೆಡಿ, ನಾವು ಸಾಕ್ಷಿ ಸಮೇತ ಕೊಡ್ತೀವಿ ಅಂತ ಹೇಳಿದಾರಲ್ಲ.
ತಮ್ಮ ಹೆಸರು ಸರ್?
ನಾನು ವಾಸುದೇವ್ ಅಂತ, ನಾನು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ.